ಸವಿತಾ ಸಮಾಜದ ನಿಷೇಧಿತ ಪದ ಬಳಸಿದ ಮಾಜಿ ಸಚಿವ, ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ವಿರುದ್ಧ ಕಾನೂನು ಕ್ರಮ ಜರುಗಿಸುವ ಕುರಿತು ಪ್ರತಿಭಟನೆ ಹಾಗೂ ಚಳಿಗಾಲದ ಅಧಿವೇಶನದಲ್ಲಿ ಸವಿತಾ ಸಮಾಜದ ನಿಷೇಧಿತ ಪದ ಬಳಸುವವರ ವಿರುದ್ಧ ಕಾನೂನು ಕ್ರಮ ಜರುಗಿಸುವ ಕಾಯ್ದೆ ಜಾರಿಗೆ ತರುವ ಕುರಿತು ಜಿಲ್ಲಾ ಸವಿತಾ ಸಮಾಜದ ವತಿಯಿಂದ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಲಾಯಿತು. Bureau report Chandrashekhar Kalburgi.
ಸನಾತನ ಹಿಂದೂ ಧರ್ಮವಾದಂತಹ ಸವಿತಾ ಸಮಾಜದ ಒಂದು ಕುಲವೃತ್ತಿಗೆ, ಸಮುದಾಯಕ್ಕೆ ಅವಮಾನ ಮಾಡಿದಂತಹ ಮಾಜಿ ಸಚಿವ, ವಿಧಾನ ಪರಿಷತ್ ಸದಸ್ಯರಾದಂತಹ ಸಿ ಟಿ ರವಿ ವಿರುದ್ಧ ನಾವು ಪ್ರತಿಭಟನೆ ಮಾಡಿದ್ದೀವಿ. ಕಾರಣ ಯಾಕಪ್ಪ ಅಂದ್ರೆ, ಈ ಒಂದು ನಿಷೇಧಿತ ಪದ ಎರಡ್ ಸಾವಿರದ ಹನ್ನೊಂದರಲ್ಲಿ ಮಾಜಿ ಮುಖ್ಯಮಂತ್ರಿಗಳಂತ ಯಡಿಯೂರಪ್ಪನವರು ಈ ಸಮಾಜಕ್ಕೆ ಹಜಾಮ ಹಜಾಮತ್ ಪದ ಬಳಸಬಾರ್ದು ಅಂತ ಹೇಳಿ ಸವಿತಾ ಅಂತ ಕರಿಬೇಕಂತ ಹೇಳಿ ಒಂದು ಆದೇಶ ಪತ್ರ ಹೊರಡಿಸಿದ್ರು ಕೂಡ ಹದಿನೈದು ವರ್ಷ ಹದಿನೈದು ವರ್ಷ ಆದ್ರೂ ಕೂಡ ಇವರೊಬ್ಬರು ಅದೇ ಒಂದು ಪಕ್ಷದ ಜವಾಬ್ದಾರಿಯುತ ವಿಧಾನ ಪರಿಷತ್ ಸದಸ್ಯರಾಗಿ ಒಂದು ಮೆಡಿಕಲ್ ಕಾಲೇಜಿನಲ್ಲಿ ಡೀನ್ ಅವರಿಗೆ ಬೈಯುತ್ತಾ ಒಂದು ಸಮಾಜದ ಒಂದು ಹಜಾಮ ಪದ ಬಳಸಿದ್ದಾರೆ. ಅವರಿಗೆ ನಮ್ಮ ಸಮಾಜದ ವತಿಯಿಂದ ಧಿಕ್ಕಾರ ಕೂಗ್ತೇವೆ. ಇವತ್ತಿನ ದಿವಸ ಅವ್ರ ಅವರ ಒಂದು ಭಾವಚಿತ್ರಕ್ಕೆ ನಾವು ಪೆಟ್ರೋಲ್ ಹಾಕಿ ಸುಟ್ಟಿವಿ. ಕಾರಣ ನಮ್ ನೋವದ ನೋವು ಹಾಕಿದಕ್ಕೆ ನಾವು ಸುಟ್ಟಿವಿ. ಯಾಕಂದ್ರೆ ಹದಿನೈದು ವರ್ಷದಿಂದ ನಿಷೇಧಿತ ಆದರೂ ಕೂಡ ಇವ್ರು ಬಳಸ್ತಾನೆ ಇದ್ದಾರೆ. ಕಳೆದ ವರ್ಷ ಯತ್ನಾಳ್, ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬಳಸಿದ್ರು, ಸರ್ಕಾರ ಯಾವುದೇ ಕ್ರಮ ಜರುಗಿಸಿಲ್ಲ. ಇವತ್ತು ಕೂಡ ನಾವು ಸಿ ಟಿ ರವಿ ವಿರುದ್ಧ ನಾವು ಪ್ರತಿಭಟನೆ ಮಾಡಿವಿ. ಅವ ಕ್ಷಮೆ ಯಾಚಿಸ್ಬೇಕು, ಸಿ ಟಿ ರವಿ ಕ್ಷಮೆ ಯಾಚಿಸ್ಬೇಕು, ಮತ್ತೆ ಅವನಿಗೆ ವಿಧಾನ ಪರಿಷತ್ ಸದಸ್ಯ ಸ್ಥಾನದಿಂದ ವಜಾ ಮಾಡಬೇಕು. ನಮ್ಮ ಸಮುದಾಯದ ನಿಷೇಧಿತ ಪದಕ್ಕೆ ಈಗ ಮುಂಬರುವ ಚಳಿಗಾಲದ ಅಧಿವೇಶನದಲ್ಲಿ ಮುಂಬರುವ ಚಳಿಗಾಲದ ಅಧಿವೇಶನದಲ್ಲಿ ಜಾತಿ ನಿಂದನೆ ಕಾಯ್ದೆ ಜಾರಿಗೆ ಆಗ್ಬೇಕು.
ಇವತ್ತು kalburgi ಜಿಲ್ಲಾ ಸವಿತಾ ಸಮಾಜದ ವತಿಯಿಂದ ಏನು ಸಿ ಟಿ ರವಿ ವಿಧಾನ ಪರಿಷತ್ ಸದಸ್ಯ ಇದ್ದಾನೆ, ಆ ಸಿ ಟಿ ರವಿ ಇವತ್ತ ಈ ರಾಜ್ಯದ ಸವಿತಾ ಸಮಾಜಕ್ಕೆ ಒಂದು ದೊಡ್ಡ ಪ್ರಮಾಣದಲ್ಲಿ ಅವನು ಅವಮಾನವನ್ನ ಮಾಡಿದಾನ. ಯಾವುದೋ ಒಂದು ಕಾಲೇಜು ಇನ್ಸ್ಪೆಕ್ಷನ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಿ ಟಿ ರವಿ ಅವರು ಅವರ ಏನು ಘನತೆಯನ್ನ ಲೆಕ್ಕಿಸಿದ್ರೆ ಈ ಸವಿತಾ ಸಮಾಜಕ್ಕೆ ಹಜಾಮ ಅಂತ ಹೇಳಿ ಒಂದು ಪದ ಬಳಕೆ ಮಾಡಿ ಇಡೀ ರಾಜ್ಯದ ಸವಿತಾ ಸಮಾಜಕ್ಕೆ ಅವನು ಅವಮಾನ ಮಾಡಿದ್ದಾನೆ. ಸಿ ಟಿ ರವಿಗೆ ನಾವು ಕೇಳಕ್ ಬಯಸ್ತೀವಿ, ಸಿ ಟಿ ರವಿ ಅವರೇ, ನೀವು ಈಟ್ ಮಾರಿ ಚಂದ ಕಾಣ್ಲಕ್ಕ ನೀವು ಇವತ್ತು ಶಿಸ್ತಿನಿಂದ ಇರ್ಬೇಕು ಅಂತಂದ್ರ ಅದಕ್ಕೆ ಮೂಲಭೂತ ಕಾರಣನೇ ಈ ಸವಿತಾ ಸಮಾಜ ಅಂತ ಹೇಳಕ್ ಬಯಸ್ತೀನಿ. ಇವತ್ತು ಈ ಸವಿತಾ ಸಮಾಜ ಇರ್ಲಿಲ್ಲ ಅಂದ್ರ ಯಾವ ಸಮಾಜದವರು ಯಾವ ವ್ಯಕ್ತಿಯೂ ಸಹಿತ ನಾವು ಶಿಸ್ತಾಗಿ ಇರ್ಲಕ್ಕ ಸಾಧ್ಯ ಇಲ್ಲ.